ನಮಸ್ಕಾರ. ಪ್ರತಿಭಾವಂತ ಕವಿ ಶ್ರೀಯುತ ರೇವಣಸಿದ್ದಪ್ಪ GR ಅವರ ಬಾಳನೌಕೆಗೆ ಬೆಳಕಿನ ದೀಪ ಈ ಒಂದು ಕವನ ಸಂಕಲನದಿಂದ ಒಂದು ಕವಿತೆ. ಕವಿತೆಯ ಶೀರ್ಷಿಕೆ "ಸಮಾಧಾನ ಮಾಡಿಕೊಳ್ಳಿ". ಸಾವಿನ ಮನೆಯಲ್ಲಿ ಸುಮ್ಮನೆ ಕೂತು ಎದ್ದು ಬರಲಾಗುವುದಿಲ್ಲ. ಬೆನ್ನ ಸವರಿ ತಲೆ ನೇವರಿಸಿ, ಬೆನ್ನ ಸವರಿ ತಲೆ ನೇವರಿಸಿ, ತೀರಾ ಹತ್ತಿರದವರಾದರೆ ಆಲಂಗಿಸಿ ಸಮಾಧಾನ ಮಾಡಿಕೊಳ್ಳಿ ಎಂದು ಹೇಳುತ್ತೇವೆ. ಹೇಳಿದವನಿಗೂ ಹೇಳಿಸಿಕೊಂಡವನಿಗೂ ಗೊತ್ತಿರುತ್ತದೆ. ಯಾರೋ ಹೇಳಿದ ಮಾತ್ರಕ್ಕೆ ನಿರ್ಗಮಿತ ಜೀವ ದೇಹ ಸೇರುವುದಿಲ್ಲ, ಸಮಾಧಾನವಾಗುವುದಿಲ್ಲ. ಹೋದವನ ತದ್ರೂಪಿ ಜೀವಂತ ಆಕೃತಿಯ ತಂದು ನಿಲ್ಲಿಸಿದರೂ ಅವನು ಇವನಾಗುವುದಿಲ್ಲ, ಇವನು ಅವನಾಗುವುದಿಲ್ಲ. ಇನ್ನೂ ಬದುಕಬೇಕಿರುವ ಬದುಕಿನಲ್ಲಿ ಇನ್ನೂ ಬಾಳಬೇಕಿರುವವರಿಗೆ ಮಿಡಿಯುವ ಮನಗಳಿರುವುದು ಸಮಾಧಾನ. ಒಬ್ಬರ ಕಣ್ಣೀರಿಗೆ ಕರಗಿ, ಒಬ್ಬರ ನಗುವಲ್ಲಿ ನಕ್ಕು, ಒಬ್ಬರನ್ನೊಬ್ಬರು ಅನುಸರಿಸಿ ಮಾಮೂಲು ಜಾಡು ಹಿಡಿಯುತ್ತೇವೆ. ನಿನ್ನೆಗಳು ಇಂದುಗಳಲ್ಲಿ, ಇಂದುಗಳು ನಾಳೆಗಳಲ್ಲಿ, ನಾಳೆಗಳು ನಾಳಿದ್ದುಗಳಲ್ಲಿ ಅಸ್ತಂಗತವಾಗಿ ಮರುಹುಟ್ಟು ಪಡೆಯುವಾಗ ಯಾರು ಯಾರಿಗೋ ಸಮಾಧಾನ ಮಾಡಿಕೊಳ್ಳಿ ಎಂದು ಹೇಳುತ್ತಲೇ ಇರುತ್ತಾರೆ. ನಿನ್ನೆಗಳು ಇಂದುಗಳಲ್ಲಿ, ಇಂದುಗಳು ನಾಳೆಗಳಲ್ಲಿ, ನಾಳೆಗಳು ನಾಳಿದ್ದುಗಳಲ್ಲಿ ಅಸ್ತಂಗತವಾಗಿ ಮರುಹುಟ್ಟು ಪಡೆಯುವಾಗ ಯಾರು ಯಾರಿಗೋ ಸಮಾಧಾನ ಮಾಡಿಕೊಳ್ಳಿ ಎಂದು ಹೇಳುತ್ತಲೇ ಇರುತ್ತಾರೆ. ಧನ್ಯವಾದಗಳು.